ಏಳು ಗಂಟೆಗೆ ಎದ್ದೆ. ಇವಾಗ ಆಚೆ ರಂಗೋಲಿ ಹಾಕಿದ್ದಾಯಿತು. ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು. ಆ ಟಿಫನ್ನು ಏನು ರೆಡಿ ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ, ನೋಡೋಣ. ಮಾಡಾದ್ಮೇಲೆ ಹೇಳ್ತೀನಿ. ನನ್ನ ರಂಗೋಲಿಗಳನ್ನ ತೋರಿಸ್ತೀನಿ. ನಾನು ಡೈಲಿ ಏನು ಮಾಡ್ತೀನಂದರೆ, ನನಗೆ ಮನಸ್ಸಿಗೆ ಬಂದಿದ್ದು ರಂಗೋಲಿ ಹಾಕ್ತೀನಿ. ಅದು ನನ್ನ ಓನ್ ಕ್ರಿಯೇಷನ್ಸ್ ಇವೆಲ್ಲ. ಏನೋ ಚುಕ್ಕಿ ರಂಗೋಲಿ ಎಲ್ಲ ಅಷ್ಟೊಂದು ಬರಲ್ಲ ನನಗೆ. ಈ ಮೆಹಂದಿ ಡಿಸೈನ್ಸ್ ಎಲ್ಲ ಮುಂಚೆ ಹಾಕೊಳ್ತಿದ್ನಲ್ಲ, ಅದರಲ್ಲೇ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನ ಬಿಡಿಸ್ಬಿಡ್ತೀನಿ ಹಂಗೆ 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 ಮಾಡೋದು ನಾನು.
ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ನಾನು ಹನ್ನೆರಡು ಗಂಟೆ ಅಷ್ಟರಲ್ಲಿ ಮನೆಯಲ್ಲಿರುವಂಥ ಎಲ್ಲ ಕೆಲಸನೂ ಮುಗಿಸಿ ಬೇಗ ಬೇಗ ರೆಡಿ ಆಗಬೇಕು. ಹನ್ನೆರಡು ಗಂಟೆಗೆ ಹೊರಗಡೆ ಹೋಗೋಕ್ಕಿದೆ. ನಾವು ಹೊರಟಿರೋದು ಎಲ್ಲಿಗಂದರೆ, ನಾನು ವರ್ಕ್ ಮಾಡ್ತಿದ್ದಂಥ ಆಫೀಸಲ್ಲಿ ನನ್ನ ಫೇವ್ರೆಟ್ ಸರ್ ಒಬ್ರದ್ದು ರಿಟೈರ್ಮೆಂಟ್ ಫಂಕ್ಷನ್ ಇದೆ. ಸೊ ಅಲ್ಲಿಗೆ ಹೋಗ್ತಿದ್ವಿ. ನಾನು ಈ ವ್ಲಾಗಲ್ಲಿ ನನ್ನ ಆಫೀಸ್ನೆಲ್ಲ ತೋರಿಸ್ತೀನಿ ನಿಮಗೆ, ಇನ್ಸೈಡೆಲ್ಲ ಔಟ್ಸೈಡ್. ಆ್ಯಂಡ್ ಅಲ್ಲಿ ಕೆಲವ್ರು ಪರಿಚಯ ಕೂಡ ಮಾಡಿಸ್ತೀನಿ, ನೋಡ್ತಾ ಇರಿ. ನಾನು ಮತ್ತೆ ಆಫೀಸ್ಗೆ ಹೋಗ್ತಿರೋದಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟಲ್ಲಿ ಹೊರಟಿದ್ದೆ. ಆ್ಯಂಡ್ ಈ ಡ್ರೆಸ್ಸು ನನ್ನ ಬರ್ಡೇ ಗಿಫ್ಟ್, ಇದನ್ನು ವೇರ್ ಮಾಡ್ಕೊಂಡು ಹೋಗ್ತಿದ್ದೆ. ಸಿಂಪಲ್ಲಾಗಿದೆ ಸಾಕು ಆಫೀಸ್ಗೆ ಅಂತ. ಸಿಕ್ಕಾಪಟ್ಟೆ ಬಿಸಿಲಿದೆ. ಆನ್ the way ಸರ್ಗೆ ಏನಾದರೂ ಪ್ರೆಸೆಂಟೇಷನ್ ಕೊಡುವ ಅಂತ ಗಿಫ್ಟ್ ಅಂಗಡಿಗೆ ಹೋದ್ವಿ. ಅಲ್ಲಿ ಸುಮಾರು ನೋಡಿದೆ, ನಂಗೆ ಅವ್ರಿಗೆ ಏನು ಕೊಡಬೇಕಂತಲೇ ಗೊತ್ತಾಗಿಲ್ಲ. ಯಾಕಂದರೆ ಅವ್ರು ಸೀನಿಯರ್ ಪೋಸ್ಟ್ ಆ್ಯಂಡ್ ನನಗಿಂತ ತುಂಬಾ ದೊಡ್ಡವರು ಅವ್ರು. ಅವರಿಗೆ ನಾನು ಏನು ಗಿಫ್ಟ್ ಕೊಟ್ಟರು ಅದು ಚಿಕ್ಕದೇ. ಆ್ಯಂಡ್ ಫೈನಲಿ ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ.
ಸೊ ಅಂತ ಇಂತ ನಮ್ಮ ಆಫೀಸ್ ಹತ್ರ ರೀಚ್ ಆದ್ವಿ. After one and half year ನಾನು ಇಲ್ಲಿಗೆ ಬರ್ತಾ ಇದ್ದೀನಿ.
ಈ ಆಫೀಸ್ ಒಟ್ಟಿಗೆ ನಂಗೆ ತುಂಬಾ ಕನೆಕ್ಷನ್ ಇತ್ತು. ಆ್ಯಂಡ್ ಅಲ್ಲಿ ಹೋಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಹೋಗಿದ ತಕ್ಷಣ ನಾನು ಯಾವ್ಯಾವ ಪ್ಲೇಸಲ್ಲಿ ಓಡಾಡ್ತಿದ್ದೆ ಎಲ್ಲ ಕಡೆ ಸುತ್ತಾಡಿದೆ ಆ್ಯಂಡ್ ಎಲ್ಲನೂ ಕಣ್ಣು ತುಂಬ ನೋಡ್ತಾ ಇದ್ದೆ.
ನಾನು ಕೂರ್ತಿದ್ದಂಥ ರೂಮ್ ಇದು, ನನ್ನ ಚೇರ್, ನನ್ನ ಸಿಸ್ಟಮ್. ಇವಾಗ ಇವಳು ಕೂತ್ಕೋತಾ ಇದ್ದಾಳೆ. ನನ್ನ ಚೇರು, ನನ್ನ ರೂಮೆಲ್ಲ ನೋಡ್ಕೊಬಿಡಿ. ಚೆನ್ನಾಗಿತ್ತು. ಇಲ್ಲಿ ಎಷ್ಟೊಂದು ಮೆಮೊರೀಸ್ ಇದೆ. ನೀವೇತಾ ನಮ್ಗೆ ಯಾವಾಗ ವಾಪಸ್ ಕೊಡ್ತೀರಾ ಈ ಒಂದು ಚೇರ್ನ?
ಬನ್ನಿ, ಯಾವಾಗ ಬರ್ತೀರಾ?
ನಮ್ಮ ಸಿಸ್ಟಮ್ ನೋಡ್ರಿ, ನಾನು ಇದ್ರಲ್ಲಿ ನಾನೇ ವರ್ಕ್ ಮಾಡ್ತಿದ್ದಿತ್ತು ಎರಡು ವರ್ಷ. ಬಾವುಗನ ನೋಡಿ, ನಾವು ಯೂಸ್ ಮಾಡ್ತಿದ್ದಂಥ ಫ್ರಿಜ್ಜು. ನಾವಿಲ್ಲಿ ಏನು ಇಕ್ತಿದ್ದೋ, ಐಸ್ ಕ್ರೀಮ್ ಇಡ್ತಿದ್ದೋ. ಇವಾಗ ಇಲ್ಲಿ ಚಾಕ್ಲೇಟ್ ಇಟ್ಟಿದ್ದಾರೆ ನೋಡಿ. ನಮ್ಮ ರೂಪಾಕ್ಕನ ನೋಡಿ ಆ್ಯಂಡ್ ನಿವೇದಿತಾ ಗೌಡ. ಆಯ್ ಮಾಡಿ ಅಕ್ಕ. ನಿಮ್ಮನ್ನ ತೋರಿಸ್ಬೇಕಂದ್ರೆ ಮೇನ್ ಬಂದಿರೋದು ನಾನು. ನೋಡಿ ಋಷಿ ನಿಮ್ಗೆ ಇವ್ರಿಗೆ ಎಷ್ಟು ಏಜ್ ಇರ್ಬೋದು ಅಂತೆಲ್ಲ ಗೆಸ್ ಮಾಡಿ.
ಅವಳು ಅವಳು ನಮ್ಮ ನಮ್ಮ ಜೂನಿಯರ್ ಇವಳು ಸ್ಕೂಲಲ್ಲಿ, ಇವಾಗ ವರ್ಕಲ್ಲಿ ಸೀನಿಯರ್ ಆಗಿಬಿಟ್ಟಿದ್ದಾಳೆ. ನಮ್ಮ ಆಫೀಸೆಲ್ಲ ಮಾಡಿ ಬಟ್ ಮಾಡಲ್ಲ, ಬೇಡ. ಹ್ಞೂ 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 ನಮ್ಮ ಆಫೀಸು ಇಲ್ಲಿ ಬರೋಕ್ಕೆ ಒಂಥರ ಖುಷಿ ನನಗೆ. After one and half year ಬರ್ತಿದ್ದೀನಿ. ಬಟ್ ಅವಾಗೆಲ್ಲ ಡೈಲಿ ಬರ್ತಿದ್ದೆ ವರ್ಕಿಗಂತ, ಇವಾಗ ಗೆಸ್ಟಾಗಿ ಬಂದುಬಿಟ್ಟಿದ್ದೀನಿ. ಬಟ್ ಎಲ್ಲರೂ ಎಷ್ಟು ಚೆಂದ ಮಾತಾಡಿಸ್ತಾರೆ ನನಗೆ. ಈ ಆಫೀಸಿಗೆ ಬರೋಕ್ಕೆ ಒಂಥರ ತುಂಬ ಖುಷಿ ಆಗ್ತದೆ. ನಾನು ಇಲ್ಲಿ ಎರಡು ವರ್ಷ ವರ್ಕ್ ಮಾಡಿದೆ. ಆ್ಯಂಡ್ ಇವಾಗ ಕೆಲಸ ಬಿಟ್ಟಿನೇ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಬಟ್ ಅದೇ welcome, ಅದೇ ಥರ ಮಾತು, ಚೆನ್ನಾಗಿ ಮಾತಾಡ್ಸ್ತಾರೆ ಎಲ್ಲರೂ. ತುಂಬಾ ಖುಷಿ ಆಯಿತು. ಇವಾಗ ಊಟ ಆಯಿತು, ಹೊರಡೋಕ್ಕೆ ಮನ್ಸು ಬರ್ತಾಯಿಲ್ಲ. ಇನ್ನೊಂದು ರೌಂಡ್ ಎಲ್ಲರನ್ನೂ ಮಾತಾಡಿಸ್ಬಿಟ್ಟು ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಹೊತ್ತು ಕಣ್ಣಾರೆ ನಮ್ಮ ಆಫೀಸ್ನೆಲ್ಲ ನೋಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಸುಮ್ಮನಿದ್ದೀನಿ. ಆ್ಯಂಡ್ ಈ ಆಫೀಸಲ್ಲಿ ನನಗೆ ಆಫೀಸ್ ಟೂರ್ ಮಾಡಲ್ಲ ನಾನು, ಯಾಕಂದರೆ ಇದು ಗೌರ್ಮೆಂಟ್ ಆಫೀಸ್ ಇರೋದ್ರಿಂದ ನಮ್ಗೆ ಆ ಥರ ಎಲ್ಲ ಏನೋ ಪರ್ಮಿಷನ್ ಇರೋಲ್ಲ ತೋರ್ಸೋಕ್ಕೆಲ್ಲ ಒಳಗಡೆ ಎಲ್ಲ. ಸೊ ನಾನು ನಿಮಗೆಲ್ಲ ಆಚೆ ತೋರಿಸ್ತೀನಿ. ಒಂಥರ ಖುಷಿ ಆಗುತ್ತೆ. ಮತ್ತೆ ಇದೇ ಆಫೀಸಿಗೆ ಜಾಯ್ನ್ ಆಗಬೇಕಂತ ಇದ್ದೀನಿ, ನೋಡೋಣ. ಏನು ಗೊತ್ತಾ ತೊಂದರೆ, ಏಳು ನಾಯಿ ಇದೆ ಆಫೀಸಲ್ಲಿ, ಅದಕ್ಕೆ ಯೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ಆಫೀಸಿಗೆ ಬರೋಕ್ಕೆ ನಾನು ಎಷ್ಟು ಹೆದ್ರ್ಕೊಂಡು ಬರ್ತಿದ್ದೆ ಅಂದರೆ, ಏನಕ್ಕೆ because of dogs. ನಂಗೆ ಮೊದಲೇ ಚಿಕ್ಕವಳಿಂದ ನಾಯಿ ಅಂದರೆ ಭಯ. ಅಂಥದ್ರಲ್ಲಿ ಆಫೀಸಲ್ಲಿ ಏಳು ನಾಯಿಗಳಿತ್ತು. ನಾನು ಹೆಂಗೆ ಬರ್ಬೇಕು ಹೇಳಿ? ಡೈಲಿ ಡೈಲಿ ಬಸ್ ಇಳಿಯೋದು, ಮೇನ್ ರೋಡಲ್ಲೇ ನಿಂತ್ಕೊಬಿಡೋದು ಆ್ಯಂಡ್ ಗ್ರೂಪ್ ಹಾಕೊಂಡು ಕಾಲ್ ಮಾಡೋದು. ಅವರು ಪಾಪ ನನಗೋಸ್ಕರ ಏನೇ ಕೆಲಸ ಮಾಡ್ತಿರಲಿ ಆಚೆ ಬರಲಿ ನನ್ನ ಕರ್ಕೊಂಡು ಒಳಗಡೆ ಬರ್ತಿದ್ರು. ಸೊ ಆ ಅಕ್ಕನ ಬಗ್ಗೆ ಏನು ಹೇಳಿದ್ರು ಸಾಕಾಗಲ್ಲ. ಟೋಟಲ್ ಕಂಪ್ಲೀಟ್ ಟೂ ಇಯರ್ಸ್ ಹಂಗೆ ಮಾಡಿದ್ದಾರೆ ಪಾಪ. ಆಲ್ಮೋಸ್ಟ್ ಅವ್ರು ರಜಾ ಹಾಕಿದ್ದನ್ನ ಸ್ವಲ್ಪ ಹೆದ್ರ್ಕೊಂಡು ಬರ್ತಿದ್ದೆ ಅಷ್ಟೇ. ಇನ್ನು ಪ್ರತಿದಿನ ಕರೆದ್ರು ಬರ್ತಾಯಿದ್ರು, ಆಚೆ ಬರ್ತಿದ್ರು. ಅಲ್ಲಿರೋ ಟೆಸ್ಟಿಂಗ್ ಸ್ಟೇಷನು ಅಲ್ಲಿಂದ ಆಚೆ ತನಕ ಬರ್ತಿದ್ರು ನನ್ನ ಕರ್ಕೊಬರೋಕ್ಕೆ. ಅದು ಅಲ್ದಿರ ಸಂಜೆ ಕೆಲಸ ಬಿಟ್ಟಾಗ ನನ್ನ ಬಸ್ ಸ್ಟಾಪ್ ತನಕ ಕರ್ಕೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡ್ಬಿಟ್ಟು ಬಸ್ ಹತ್ಸ್ಬಿಟ್ಟು ಹೋಗ್ತಿದ್ರು. ಅವ್ರನ್ನ ಆಮೇಲೆ ಮತ್ತೆ ಮಾತಾಡ್ತೀನಿ, ಊಟಕ್ಕೆ ಕುತ್ಕೊಂಡಿದ್ದಾರೆ. ಹ್ಞೂ ಇದ್ದಾಗ ನೆಟ್ಟಿದ್ದು ಆಲ್ರೆಡಿ ಇಷ್ಟುದಾಗ್ಬಿಟ್ಟಿದೆ. ಇದೇ ತಾನೇ ಅಕ್ಕ?
ಹೌದು, ಅದೇನೆ.
ಇಷ್ಟುದಾಗ್ಬಿಟ್ಟೈತಾ? ವಾವ್. ಇದೇ ಜಾಗದಲ್ಲಿ ನಾನು ಯಾವಾಗಲೂ ಒಂದೊಂದ್ಸತಿ ಫ್ರೀ ಇದ್ದಾಗ ರೀಲ್ಸ್ ಮಾಡ್ತಿದ್ದೆ ಮತ್ತು ಫೋಟೋ ತಗೋತಿದ್ದೆ. ಹೇಳಿ ಏನಾದರೂ.
ಏನ್ ಹೇಳೋದು, ಖುಷಿ ಆಯ್ತಾ ಮತ್ತೆ ಬಂದಿದ್ದಕ್ಕೆ?
ಇವ್ಳು ನೋಡಿ, ನಂಗೆ ತುಂಬಾ ಖುಷಿ ಆಗ್ತದೆ. ಗಿಡದಲ್ಲಿ ಹೂವು ಬಿಟ್ಟೈತೆ. ಹಾಂ,
ಒಂದು ತುಳಸಿ ಗಿಡ ಹಾಕಿದ್ದು ಎಷ್ಟಾಗೈತೆ.
ಏ ಎಷ್ಟು ಚೆನ್ನಾಗಿ ಹರಡಿದೆ ಅಲ್ಲ. ಇಲ್ಲಿ ಮಲ್ಲಿಗೆ ಹೂವು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಹಬ್ಬಿದೆ ನೋಡು.
ಹಾ, ಮಲ್ಲಿಗೆ ಗಿಡ ಮುನ್ರಾಜ್ ಸರ್ ತಗೊಬಂದ್ ಕೊಟ್ಟು. ಏ, ಇದು ಮಲ್ಲಿಗೆ ವಲ್ಲ.
ಮುಡ್ಸ್ಬಿಡಿ ಹಂಗೆ ನೀವು ನೀಟಾಗಿ ಮುಡ್ಸ್ತಾ. Thank you. ನಮ್ಮ ಆಫೀಸಲ್ಲಿ ಬೆಳೆದಿರುವಂಥ ಹೂವು ಮುಡ್ಕೊಂಡು ಹೋಗ್ತಾ ಇದ್ದೀನಿ.
ಈ ಕಾರಿಡಾರಲ್ಲಿ ನಾನು ಫೈಲ್ಸ್ ಎತ್ಕೊಂಡು ಗುಡುಗುಡು ಅಂತ ಹೋಗೋದು, ಗುಡುಗುಡು ಅಂತ ಬರೋದು. ಒಂದೊಂದ್ಸತಿ ರೊಟೇಟ್ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೆ, ಯಾರೂ ನೋಡ್ತಿಲ್ಲ ಅಂತ.
ಇಲ್ಲಿ ಹನ್ನೆರಡು ವರ್ಷದಿಂದ ವರ್ಕ್ ಮಾಡ್ತಿರುವಂಥ ಒಬ್ಬ, ಹದಿಮೂರು ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ ಸಿನ್ಸಿಯರ್ ಆಗಿ.
ಹದ್ಮೂರು ವರ್ಷ. ಫ್ರೆಂಡ್.
ಇಲ್ಲಿ
ಹಾ, ಎತ್ತನಾರ ಎತ್ತನಾರ ಸರ್, ಮಳೆ ಬಂದಿತ್ತು ಎತ್ತನಾರ.
ಮಳೆ ಬಂದ್ಬಿಡ್ತು, ಹೊರಡೋಣ ಅನ್ಕೊಂಡಿದ್ವಿ. ಸೊ ಮಳೆ ನಿಲ್ಲಿ ಅಂತ ಕುತ್ಕೊಂಡಿದ್ವಿ. ನಿಮಗೆ ಇವ್ರನ್ನ ಮಾತಾಡ್ಸ್ಲೇಬೇಕಾದ್ರೆ ಇವ್ರು ಒಳ್ಳೆ ವಿ ಐ ಪಿ ಥರ ಆಗ್ಬಿಟ್ಟಿದ್ದಾರೆ, ಸಿಗೋದೇ ಇಲ್ಲ, ಜಾಸ್ತಿ ಓಡಾಡ್ತಾನೆ ಇರ್ತಾರೆ. ಮಾತಾಡಿ ಯಾಕೆ ಏನಾದ್ರು?
ನೀನ್ ಇದ್ದಾಗ್ಲೂ ನಾನು ಓಡಾಡ್ತಿದ್ದೆ, ನೀನ್ ಇಲ್ದಿದ್ದಾಗ್ಲೂ ನಾನು ಓಡಾಡ್ತಾ ಇದ್ದೇನೆ. ನಾನು ಮಾಡೋ ಕೆಲಸ ಆ ಥರ ನಾನು ಓಡಾಡ್ಲೇಬೇಕು.
ನಾನು ಇಲ್ದಿರ ನಿಮಗೆ ಆಫೀಸಲ್ಲಿ ಬೋರ್ ಆಗ್ತಿದ್ಯಾ?
ಹೌದು, ಆಗ್ತಿದೆ.
ಯಾವುದೇ ಕಾರಣಕ್ಕೂ ಆಗ್ತಿರಲ್ಲ ಅವ್ರಿಗೆ.
ಒಂದೊಂದ್ಸರಿ ನೀವೇ ಅಂತಿದ್ರೆ ನಾನು ಬೈತಾ ಇರ್ತೀನಿ.
ಯಾಕೆ?
ದೀಪ ಇಟ್ಕೊಬಾರ್ದು.
ಇವಾಗ ಮಳೇಲಿ ರಿಟರ್ನ್ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ದೀವಿ, ಚೆನ್ನಾಗಿರುತ್ತೆ ಅಂತ. ಯಾ, ಮನೆಗೆ ಹೋದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಳೆಯಲ್ಲಿ ನೆನ್ಕೊಂಡು ಹೋಗೋದು ನನಗೆ ತುಂಬ ಇಷ್ಟ. ಸೊ ಈಗ ಮನೆ ಕಡೆ ಹೊರಡೋಣ. ಮಳೇಲಿ ನೆನ್ಕೊಂಡು ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಚೆನ್ನಾಗಿತ್ತು ಒಂಥರ, ಮಳೇಲಿ ನೆನೆ ಖುಷಿ ಆಗುತ್ತೆ ನನಗೆ. ಆಫ್ಟರ್ ಲಾಂಗ್ ಟೈಮು ಪಾಪಕ್ಕೆ ಶೀತ ಆಗುತ್ತೆ ಶೀತ ಆಗುತ್ತೆ ಅಂತ ನಾನು ನೆನೀತಾನೆ ಇರಲಿಲ್ಲ. ಇವತ್ತು ಶೀತ ಆದ್ರೆ ಅವಳಿಗೆ ಆಲ್ರೆಡಿ ಶೀತ ಆಗಿದೆ, ಅದಕ್ಕೆ ಚೂರು ನೆನ್ಬಿಡೋಣ ಅಂತ ಏಕನ ಮನೆಗೆ ಬರೋದಂಗೆ ನೆನ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇವಾಗ ನಮ್ಮ ಯಜಮಾನ್ರು ಏನೋ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋದರು. ಸೊ ಇವಾಗ ರೆಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ. ಇವಾಗ ನೈಟ್ ಒಂದು ಮದುವೆ ಇದೆ, ಅಲ್ಲಿಗೆ ಹೋಗಬೇಕು. ಆ್ಯಂಡ್ ಇವಾಗ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇಮಿಡಿಯೇಟ್ ಅದಕ್ಕೆ ರೆಡಿ ಆಗಬೇಕು. ಆಮೇಲೆ ಸಿಗ್ತೀನಿ.
ಈ ಪ್ರೆಗ್ನೆನ್ಸಿ ಟೈಮಲ್ಲಿ, ಹೆರಿಗೆ ಮಾಡೋ ಟೈಮಲ್ಲಿ.
ಏನು ಮಾಡಿದರು ಇಲ್ಲಿ ಬಂದವ್ರಾ?
ಏ ನೋಡಿ ಕಾಣ್ತೀವಿ ಅವರೇ ಅವರೇ ಅವರು.
ನಮ್ಮ ಅಮ್ಮನ ಫ್ರೆಂಡು. ಹೆಂಗ್ ಗೊತ್ತಾಯ್ತು ನಿಂಗೆ?
ಮಗ ನೋಡ್ಲಿ ಬೇಕೆ ಮತ್ತೆ ಮಗ.
ಏನು ಕೊಡ್
ನಿಂತಾರಲ್ಲ, ನಿಂತಾರದು.
ಹಾಂ ಲೆಹಂಗಾನಾ?
ಹಾಂ.
ನಾನು ನಮ್ಮ ಹರ್ಷ ಒಂದು ಮದ್ವೆಗೆ ಬಂದಿದ್ದೀವಿ, ಅವ್ರದ್ದೇ ಮದುವೆ. ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಯಾರು ಚಿನ್ನ ಎಲ್ಲ ಪರ್ಚೇಸ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾವು ಏನಿಲ್ಲ ಪರ್ಚೇಸ್ ಮಾಡಿಲ್ಲ. ಗೋಲ್ಡ್ ಬಂದು ಸಿಲ್ವರ್ದೇ ಏನಾದ್ರು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ಸಂಜೆ ಅಕ್ಷಯ ತೃತೀಯ ಮುಗಿಯೋದ್ರೊಳಗಡೆ. ಆ್ಯಂಡ್ ಇವತ್ತು ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ತಾರೆ. ಏನಕ್ಕಂದರೆ ಈ ಅಕ್ಷಯ ತೃತೀಯ ದಿನ ಏನಿದೆ, ಈ ದಿನವೇ ಆಕಾಶಗಂಗೆ ಭೂಮಿಗಿಳಿದಿರೋ ದಿನ ದಿನ ಅಂತ ಇದು. ಆ್ಯಂಡ್ ಇನ್ನೊಂದೇನೆಂದರೆ ಶ್ರೀಕೃಷ್ಣನ ಫ್ರೆಂಡ್ ಬಗ್ಗೆ ಸ್ಟೋರಿ ಇರುತ್ತೆ ನಿಮ್ಗೆ, ಸುಧಾಮಂಗೆ ಅವನು ಸಕಲ ಸೌ ಸೌಭಾಗ್ಯ ಐಶ್ವರ್ಯ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಇದೇ ದಿನ. ಆ್ಯಂಡ್ ಶ್ರೀಕೃಷ್ಣ ದ್ರೌಪದಿಗೆ ಇದು ಅಕ್ಷಯ ಪಾತ್ರೆನ ಕೊಟ್ಟಿದ್ದ ದಿನನೂ ಕೂಡ ಇದೆ. ಅದು ಇದೇ ಥರ ಸುಮಾರು ಇದ್ದಾವೆ ಈ ದಿನದ ವಿಶೇಷತೆಗಳು. ಸೊ ಅದಕ್ಕೆ ಇದನ್ನ ಸ್ಪೆಷಲ್ ಡೇ ಅಂತ ಕರೀತಾರೆ.
ಆ್ಯಂಡ್ ನಾನು ಕಾಲುಂಗುರ ಪರ್ಚೇಸ್ ಮಾಡಿದೆ. ಆ್ಯಂಡ್ ನಮ್ಮ ಯಜಮಾನ್ರ ಕೈಯಿಂದನೇ ತೊಡ್ಸ್ಕೊಂಡೆ.
ಹೋಲ್ ಡೇ ಅಂತೂ ಭರ್ಜರಿ ಆಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದೆ. ಸೊ ಇದೊಂಥರ ನನ್ನ you know very happy day ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದಾಗಿಂದ ಒಂಚೂರು ಬೋರಾಗಿಲ್ಲ, ಫುಲ್ ಎಂಗೇಜ್ಡ್ ಆಗಿತ್ತು ಹೋಲ್ ಡೇ. ಅದರಲ್ಲಿ ಇದರಲ್ಲಿ ಇದರಲ್ಲಿ ಅಂತ ಆಫೀಸ್ ಹೋಗಿದ್ದೆ ಆ್ಯಂಡ್ ಮ್ಯಾರೇಜ್ ಹೋಗಿದ್ದೆ ಆ್ಯಂಡ್ you know ಮನೆಯಲ್ಲೂ ಫನ್ ಇತ್ತು. ಊರಿಂದ ಅತ್ತೆ ಎಲ್ಲ ಬಂದಿದ್ದಾರೆ ಮದುವೆಗೋಸ್ಕರ. ಆ್ಯಂಡ್ ಹೋಲ್ ಫ್ಯಾಮಿಲಿ ವಾಸ್ ಎಲ್ಲ ಮಿಂಗಲ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು, ಅಚ್ಚುಕಟ್ಟಾಗಿತ್ತು ಹೋಲ್ ಡೇ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you and lots of love. Bye bye. Video ಮುಗ್ಸೋಕ್ಕೆ ಮುಂಚೆ ಇವರಿಬ್ಬರು ಆಟ ನೋಡ್ರಿ, ಅಪ್ಪ ಮಗಳು ಎಷ್ಟು ಚಂದ ಆಟ ಆಡ್ತಿದ್ದಾರೆ.
ಅಷ್ಟೇ.